ಗೈಸ್, ಕೋಳಿನ ಸುಡ್ತಾ ಇದಾರೆ ನೋಡಿ.
ಗೈಸ್, ಕೋಳಿ ಇನ್ನೇನು ಸ್ಕಿನ್ ಔಟ್ ಆಗ್ತಾ ಇದೆ. ಆಗಿದ್ಮೇಲೆ ಅಮ್ಮ, ನನ್ನ ಬರ್ತಡೇ ದಿವಸ ಚಿಕನ್ ಮಾಡ್ಸಕ್ ಕುಂತೀನಿ, ಹೆಂಗ ಅನ್ಸಕ್? ಗೈಸ್, ಇವತ್ತು ನನ್ನ ಬರ್ತಡೇ ಇದೆ, ಅದಕ್ಕೆ ನಾವು ಇವತ್ತು ಕೋಳಿ ಕೊಯ್ತಾ ಇದ್ವಿ. ಎಲ್ಲ ಗ್ರ್ಯಾಂಡಾಗಿ ಅಷ್ಟೇನು ಸೆಲೆಬ್ರೇಷನ್ ಮಾಡಲ್ಲ ಗೈಸ್ ನಾವು. ಕೇಕ್ ಪಾಕ್ ತಂದು ನಾವು ಅದಕ್ಕೆ ಇಲ್ಲೇ ಮನೇಲಿರೋ ಕೋಳಿನ ಕೊಯ್ತಾ ಇದೀವಿ. ಇಲ್ಲಿ ನಮ್ಮಣ್ಣ ಇದ್ದಾನೆ ನೋಡಿ, ಒಂದು ಗಿಫ್ಟ್ ಕೂಡ ಕೊಟ್ಟಿಲ್ಲ ಗೈಸ್.
ಕೊಡೋಣ ಅಂತ ಅನ್ಕೊಂಡಿದ್ದೆ ಗೈಸ್, ಆದ್ರೆ ಇವನು ಪಾರ್ಟಿನೇ ಕೊಟ್ಟಿಲ್ಲ.
ಚಾಕ್ಲೇಟು ಬಿಸ್ಕೆಟ್ ತಂದಿದ್ದು ಸಾಕಲ್ಲ?
ಏ, ಅವು ಸಾಕಾಗಿಲ್ಲಪ್ಪ, ಒಂದೊಂದೇ ಕೊಟ್ಟವನಿ ಗೈಸ್.
ಆಟ ಆದ್ರೂ ಸೆಲೆಬ್ರೇಷನ್ ಮಾಡಿದ್ದೇನಲ್ಲ ಗೈಸ್. ನಮ್ಮಪ್ಪ ಇವತ್ತು ತವರ್ಗೆರೆಗೆ ಹೋಗಿ ಹೊಸ ಬಟ್ಟೆ ತಂದಿದ್ದಾನೆ ನೋಡಿ, ಯಾವ ಥರ ಇದೆ ಗೈಸ್. ನಮ್ಮಣ್ಣ ಅಂತೂ ಬಿಟ್ಟಿಯಾಗಿ ಸಿಗೋದಂದ್ರೆ ಹಂಗೆ ಭಯ ಆಗ್ತಾನೆ ಗೈಸ್. ಅದಕ್ಕೆ ನೋಡಿ ಗೈಸ್, ಸೈಕಲ್ ಹೊಡ್ತಾ ಇದ್ದಾನೆ. ಹಾಗೆ ಗೈಸ್, ಎಲ್ಲರನ್ನ ಕೇಳ್ಕೊಂಬಂದ್ಬಿಡಮ್ ಬನ್ನಿ. ಗೈಸ್, ನಾನು ಹುಟ್ಟಿದ ಹಬ್ಬದ ದಿವಸ ಚಿಕನ್ ಎಲ್ಲ ಮಾಡಿಸ್ತಾ ಇದ್ದೀನಿ. ನಮ್ಮ ಮನೆಯವರಿಗೆಲ್ಲ ಹೆಂಗ ಅನಿಸ್ತಾ ಇದೆ ಅಂತ ಕೇಳ್ಸ್ಕೊಂಬರೋಣ ಬನ್ನಿ. ಅಮ್ಮ, ನನ್ನ ಬರ್ತಡೇ ದಿವಸ ಚಿಕನ್ ಮಾಡ್ಸಕ್ ಕುಂತೀನಿ, ಹೆಂಗ ಅನ್ಸಕ್?
ಚಿಕನ್ ಬರ್ತಾರ, ಬರ್ತಡೇ ದಿವಸ ಚಿಕನ್ ಮಾಡಿದ್ರೆ ಗಾನಾಗಿ ಹೊಡಿಬೋದು ಬಿಡು ಗ್ರ್ಯಾಂಡಾಗಿ. ಏನಾರ ಸ್ವೀಟ್ ಮಾಡಿ ಮಾಡಿಸಿ ಅಂತ ನಾನು ಅಂತ ಮಾಡಿದ್ದೆ, ಮತ್ತು ನೀವು ಚಿಕನ್ ಮಾಡಿಸ್ಕೊಳಕ್ ಕುಂತೀವಿ. ಚಿಕನ್ ಮಾಡಿಸ್ಕೊಂಡ್ ಗಾ ಮಾಡಿ ಹೊಡೆದು ಬಿಡ್ರಪ್ಪ ಬೇಷನಾಗಿ. ಚಲೋ ಹೊತ್ನ್ಯಾಗ ಊಟ ಉಣಾದ ಕುಂತ್ಕೊಂಬಿಡೋದು. ಬರ್ತಡಿಗೆ ಯಾರನ್ನ ಸ್ವೀಟ್ ಮಾಡಿಸ್ತಾರ ನೀನು ಚಿಕನ್ ಮಾಡಿಸ್ತಾರ?
ನನಗೆ ಭಾಳ ಇಷ್ಟ ಚಿಕನ್, ಅದಕ್ಕೆ ಮಾಡಿಸಿ ನಾವು.
ಹೌದಾ? ಚಿಕನ್ ಭಾಳ ಇಷ್ಟ ಆದ್ನಪ್ಪ ಅಂದ್ರೆ ಗಾ ಮಾಡಿ ಜಡ್ದು ಬಿಡ್ರಪ್ಪ, ಒಂದು ಕೊಯ್ಯಲ್ಲಿ ಎರಡು ಕೋದ್ ಬಿಡೋದ, ಮಾಡ್ಕೊಂಡು ಉಂಡು ಬಿಡೋದ. ಹಾಂ, ಚಲೋ ಮಾಡ್ಕೊಂಬಿಡ್ರ.
ಗೈಸ್, ಇವಾಗ ಕೋಳಿ ಕೊಯ್ಯೋ ಪ್ರೋಗ್ರಾಮ್ ಸ್ಟಾರ್ಟ್ ಆಗಿದೆ. ಕೋಳಿನ ಹಿಡಿಯಕ್ ಹೋಗ್ತಾ ಇದ್ದಾರೆ, ನಾನು ಹೋಗ್ತಾ ಇದ್ದೀನಿ, ಬನ್ನಿ. ಗೈಸ್, ಇದೇ ನಮ್ಮ ಕೋಳಿ ಫಾರ್ಮ್. ಗೈಸ್, ಕೋಳಿ ಇನ್ನೇನು ಸ್ಕಿನ್ ಔಟ್ ಆಗ್ತಾ ಇದೆ. ಆಗಿದ್ಮೇಲೆ ಗೈಸ್, ಕೋಳಿ ಸ್ಕಿನ್ ಔಟ್ ಆಗಿದೆ. ಇದನ್ನೀಗ ಸುಡಕ್ ತಗೊಂಡ್ ಹೋಗ್ತಾ ಇದ್ದಾರೆ.
ಗೈಸ್, ಕೋಳಿನ ಸುಡ್ತಾ ಇದಾರೆ ನೋಡಿ.
ಗೈಸ್, ಕೋಳಿನ ಸುಟ್ಟು ಈಗ ಕೋಳಿನ ಕೊಯ್ತಾ ಇದ್ದಾರೆ ನಮ್ಮಪ್ಪ ನೋಡಿ. ಇದೆಲ್ಲ ಆದ್ಮೇಲೆ ಸಣ್ಣ ಸಣ್ಣ ಪೀಸ್ ಆಗಿ ಕಟ್ ಮಾಡ್ಬೇಕು ಗೈಸ್. ಗೈಸ್, ಕಂಡ ಕಡಿತಾ ಇದೆ. ಈ ಕಡೆ ನೋಡಿ, ಜೋರಾಗಿ ಮಳೆ ಬರ್ತಾ ಇದೆ ಗೈಸ್.
ಗೈಸ್, ಚಿಕನ್ ಮಾಡಕ್ ರೆಡಿ ಮಾಡ್ತಾ ಇದಾರೆ ನೋಡಿ. ಗೈಸ್, ಕಂಡ ಕುತ್ತೆ ಇದೆ ನೋಡಿ. ಗೈಸ್, ಊಟ ಮಾಡಕ್ಕಂತ ಎಲ್ಲರೂ ಕುಂತಿದೀವಿ. ನಮ್ಮ ಇಲ್ಲಿ ಹಾಕೊಳ್ತಾ ಇದ್ದಾವೆ. ಗೈಸ್, ಚಿಕನ್ ಆಗಲ್ ರೆಡಿ ಆಗಿಬಿಟ್ಟಿದೆ ನೋಡಿ, ಯಾವ ಥರ ಆಗಿದೆ. ಈಗ ಏನಿಲ್ಲ ಗೈಸ್, ಊಟ ಮಾಡೋದೆ. ಎಲ್ಲರೂ ಕುಂತ್ಕೊಂಡು ಊಟ ಮಾಡ್ತಾ ಇದ್ದಾರೆ. ಗೈಸ್, ಇದು ನನ್ನ ಬರ್ತ್ಡೇ ಡೇ ಆಯಿತು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬಾಯ್. ಚಿಕನ್ ತಿಂತಾ ಇದ್ದೀನಿ.